ಕಲಬುರಗಿಯ ಜಿಮ್ಸ್ ಆಸ್ಪತ್ರೆ ಮಕ್ಕಳ ಪೌಷ್ಟಿಕ ಪುನಶ್ಚೇತನ ಕೇಂದ್ರ ಸಭಾಂಗಣದಲ್ಲಿ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮಕ್ಕೆ ಸಸಿಗೆ ನೀರು ಹಾಕುವುದರ ಮೂಲಕ ಜಿಲ್ಲಾಧಿಕಾರಿ ಫೌಜಿಯಾ ತನರುಮ್ ಹಾಗೂ ಸಿಇಒ ಬನ್ವರ್ ಸಿಂಗ್ ಮೀನಾ ಚಾಲನೆ ನೀಡಿದರು. ಕಲಬುರಗಿ ನಗರದ ಜಿಲ್ಲಾ ಜಿಮ್ಸ್ ಆಸ್ಪತ್ರೆ ಮಕ್ಕಳ ಪೌಷ್ಟಿಕ ಪುನಶ್ಚೇತನ ಕೇಂದ್ರ ಸಭಾಂಗಣದಲ್ಲಿ ಇಂದು ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮಕ್ಕೆ ಶುಶ್ರೂಷಕಿಯರು ಮತ್ತು ನೇತ್ರ ತಜ್ಞರು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಮಕ್ಕಳು, ಮಕ್ಕಳ ಪಾಲಕರು ಉಚಿತ ಶಿಬಿರದ ಪ್ರಯೋಜನ ಪಡೆದುಕೊಂಡರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಜಿಲ್ಲಾಧಿಕಾರಿ ಫೌಜಿಯಾ ತನರುಮ್ ಮಾತನಾಡಿದರು.
ಗೊತ್ತಿರೋ ಹಾಗೆ ಆರ್ ಬಿ ಎಸ್ ಕೆ ಅಡಿಯಲ್ಲಿ ಎಲ್ಲ ಅಂಗನವಾಡಿ ಮತ್ತು ಶಾಲೆಗಳಲ್ಲಿ ಇದು ಆರ್ ಬಿ ಎಸ್ ಕೆ ತಂಡ ಮತ್ತು ಮೆಡಿಕಲ್ ಆಫೀಸರ್ಸ್ ತಂಡ ಹೋಗಿ ನಮ್ಮದು ಶಿಬಿರ ನಡೀತಾನೆ ಇರುತ್ತೆ. ಪ್ರತಿ ತಿಂಗಳು, ಪ್ರತಿ ಮೂರು ಮಾಸ್ಗೆ ಒಮ್ಮೆ ಅಂತ ಆಗ್ತಾನೆ ಇರುತ್ತೆ. ಅಲ್ಲಿ ಗುರ್ತಾಗಿರೋದು ಯಾರು ಸ್ಯಾಮ್ ಮತ್ತು ಮ್ಯಾಮ್ ಮಕ್ಕಳಿದ್ದಾರೆ, ಸ್ವಲ್ಪ ಅವ್ರಿಗೆ ಪೌಷ್ಟಿಕತೆ ಇಲ್ಲದೇ ಇರೋದು ಮಕ್ಕಳು ಯಾರಿದ್ದಾರೆ ಅವ್ರಿಗೆ ಗುರುತಿಸಿ ಅವ್ರಿಗೆ ಹೆಚ್ಚುವರಿ ಏನಾದರೂ ಇನ್ವೆಸ್ಟಿಗೇಷನ್ ಮಾಡೋದು ಅವಶ್ಯಕತೆ ಇದೆಯಾ, ಯಾವುದಾದ್ರೂ ಬೇರೆ ರೀತಿ ಕಾರಣಗೋಸ್ಕರ ಅವ್ರದ್ದು ಸ್ವಾಸ್ಥ್ಯದಲ್ಲಿ ಏರ್ಫೇರ್ ಆಗಿರೋದು ಇದೆಯಾ ಅಂತ ಹೇಳಿ ನಾವು ಜನರಲಿ ಎಲ್ಲ ತಾಲೂಕು ಹಾಸ್ಪಿಟಲ್ಗಳಲ್ಲಿ ಯಾವುದಾದ್ರೂ ಒಂದು ಪ್ರೈವೇಟ್ ಹಾಸ್ಪಿಟಲ್ ಜೊತೆ ಟೈ ಅಪ್ ಮಾಡಿ ಮತ್ತು ಜಿಲ್ಲಾ ಹಂತದಲ್ಲಿ ಜಿಮ್ಸ್ ಅವ್ರ ಜೊತೆ ಟೈ ಅಪ್ ಮಾಡಿ ಎಲ್ಲ ಕಡೆ ಈಗಾಗಲೇ ಈ ರೀತಿ ಒಂದು ಶಿಬಿರ ನಡೀತಾನೆ ಇದೆ. ಆರೋಗ್ಯ ಶಿಬಿರ ಅಂತ ಮಕ್ಳಿಗೋಸ್ಕರ ಇದು ಪ್ರತ್ಯೇಕವಾಗಿ ಮಾಡ್ತಾ ಇರೋದು. ಇತ್ತೀಚಾಗಿ ಸೇಡಮ್ ಆಗಲಿ, ಜೇವರ್ಗಿ ಆಗಲಿ, ಚಿತ್ತಾಪುರ ಆಗಲಿ, ಎಲ್ಲ ಕಡೆ ಆಳಂದ ಆಗಲಿ ಎಲ್ಲ ನಡೆದಿದೆ. ಈಗ ಚಿತ್ತಾಪುರ ನಾನು ವೈಯಕ್ತಿಕವಾಗಿ ಹೋಗಿದ್ದೆ, ಅಲ್ಲಿ ವೈದೇಹಿಯಿಂದ ಕಾರ್ಡಿಯಾಲಜಿಸ್ಟ್ ಆಗಲಿ, ಎಕ್ಸ್ಪರ್ಟ್ಸ್, ಪೀಡಿಯಾಟ್ರಿಷಿಯನ್ಸ್ ಆಗಲಿ ಅವರೆಲ್ಲ ಬಂದಿದ್ದರು. ನಲ್ವತ್ತೊಂಬತ್ತು ಕೇಸಸ್ ಅವರು ಇಲೆಕ್ಟಿವ್ ಸರ್ಜರಿಗೇನು ಐಡೆಂಟಿಫೈ ಮಾಡಿ ಅವ್ರಿಗೆ ಉಚಿತವಾಗಿ ಆ ಮಕ್ಕಳಿಗೆ ಸರ್ಜರಿ ಆಗೋ ರೀತಿ ಮಾಡ್ತಾ ಇದ್ದಾರೆ. ಇವತ್ತೂ ಮುನ್ನೂರು ಮಕ್ಕಳು ಅವ್ರ ಪೋಷಕರ ಜೊತೆ ಇಲ್ಲಿ ಜಿಮ್ಸ್ಗೆ ಬಂದಿದ್ದಾರೆ. ಇಲ್ಲಿ ಬೇರೆ ಬೇರೆ ತಜ್ಞ ವೈದ್ಯರು ಯಾರ್ಯಾರಿದ್ದಾರೆ, ಎಲ್ಲ ಸ್ಪೆಷಲಿಸ್ಟ್ಗಳು ಇಲ್ಲೇ ಇದ್ದಾರೆ. ಅವರು ಪ್ರತಿಯೊಬ್ಬ ಮಗುಗೆ ಅವ್ರ ಪೋಷಕರು ಜೊತೆಗೆ ಅವ್ರಿಗೆ ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೆ ಏನಾದರೂ ಪ್ರಾಬ್ಲಮ್ಗಳು ಇದೆ ಅಂದರೆ ಅವ್ರಿಗೆ ಸರ್ಜರಿ ಅಥವಾ ಯಾವುದಾದ್ರೂ ಬೇರೆ ಮೆಡಿಕಲ್ ಇಂಟರ್ವೆನ್ಷನ್ದು ಅವಶ್ಯಕತೆ ಇದ್ದಲ್ಲಿ ಅವ್ರಿಗೆ ಸಹಾಯ ಮಾಡ್ತೀವಿ ಮತ್ತು ಉಚಿತವಾಗಿ ಸರ್ಕಾರ ವತಿಯಿಂದ ಮಾಡಿಸಿ ಕೊಡೋದು ಇದು ಒಂದು ಒಳ್ಳೆ ಶ್ಲಾಘನೀಯ ಕಾರ್ಯ. ನಮ್ಮ ಡಿಸ್ಟ್ರಿಕ್ಟಲ್ಲಿ ಇರೋದು ನಮ್ಮ ಡಿ ಎಚ್ ಒ ಆಗಲಿ, ಆರ್ ಸಿ ಎಚ್ ಒ ಆಗಲಿ, ಸಿ ಒ ಅವ್ರು ಆಗಲಿ ಎಲ್ಲರೂ ಸೇರಿ ಮಾಡಿಸ್ತಾ ಇರೋದು ಮತ್ತು ಜಿಮ್ಸ್ ಅವರು ಇರೋದು ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಮಾತ್ರ ಇಲ್ಲದೆ ಎಲ್ಲ ಎಚ್ ಒ ಡಿಗಳು ಇದು ಒಂದು ಕಾರ್ಯ ನಡೆಸ್ತಾ ಇರೋದು. ಇವತ್ತು ಬಹಳ ಅಚ್ಚುಕಟ್ಟಾಗಿ ನಡೆಸಬೇಕು ಮತ್ತು ಪರಿಣಾಮಕಾರಿ ಇರಬೇಕು ಅಂತ ನಮ್ಮ ನಾನು ಅವರೆಲ್ಲ.
ನಂತರ ಸಿಇಒ ಬನ್ವರ್ ಸಿಂಗ್ ಮೀನಾ ಮಾತನಾಡಿದರು.
ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಫೋಕಸ್ ಅಂದರೆ ಸಾಮಾನ್ಯವಾಗಿ ಪ್ರತಿ ತಿಂಗಳು ನಮ್ಮ ಆರ್ ಬಿ ಎಸ್ ಕೆ ತಂಡ ಸ್ಕೂಲ್ ಮತ್ತು ಅಂಗನವಾಡಿಗೆ ಭೇಟಿ ಮಾಡಿ ಅಲ್ಲೇ ಒಂದು ಸ್ಥಳದಲ್ಲಿ ತಪಾಸಣೆ ಮಾಡ್ತಾರೆ. Height height weight, mid arm circumference ಇದೆಲ್ಲ ಮಾಡ್ತಾರೆ. ಅದರಲ್ಲಿ ಸೇಮ್ ಮ್ಯಾಮ್ ಮತ್ತು ಭಾಳಷ್ಟು ಫೋರ್ ಡೇಸ್ದು ಒಂದು ಆಯ್ಕೆ ಮಾಡಿ ಅಂಥ ಮಕ್ಕಳ ಮೇಲೆ ಫೋಕಸ್ ಮಾಡ್ತಾರೆ. ಅದಂತರ ರೆಫರ್ ಮಾಡ್ತಾರೆ, ಫಾಲೋ ಅಪ್ ಮಾಡ್ತಾರೆ. ಇವತ್ತು ಆ ನಿಟ್ಟಿನಲ್ಲಿ ನಾವು ಜಿಲ್ಲಾ ಮಟ್ಟದಲ್ಲಿ ಕಲಬುರಗಿ ತಾಲೂಕು ಸಂಬಂಧಪಟ್ಟದ್ದು ಎಲ್ಲ ಸೇಮ್ ಮ್ಯಾಮ್ ಮತ್ತು ಬೇರೆ ಮಕ್ಕಳು ಇವತ್ತು ನಾವು ಕರೆದಿದ್ದೀವಿ. ಅವರಿಗೆ ಒಂದು ಪೌಷ್ಟಿಕತೆ ಬಗ್ಗೆ ಒಂದು ಕೌನ್ಸ್ಲಿಂಗ್ ಕೂಡ ಮಾಡ್ತೀವಿ ಮತ್ತು ಭಾಳಷ್ಟು ಇವತ್ತು ಚೆಕಪ್ ಕೂಡ ಆಗುತ್ತೆ. ನಮ್ಮ ಜಿಮ್ಸ್ನಲ್ಲಿ ಪೆಡಿಯಾಟ್ರಿಷಿಯನ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಮತ್ತು ಬೇರೆ ಡಿಪಾರ್ಟ್ಮೆಂಟ್ ಒಂದು ಸಹಯೋಗದಲ್ಲಿ ಇವತ್ತು ನಾವು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಫೋಕಸ್ ಅಂದರೆ ನಮ್ಮ ಯಾವ ಮಕ್ಕಳು ನಾವು ಆಯ್ಕೆ ಮಾಡಿದ್ದೀವಿ ಸ್ಕೂಲ್ ಮತ್ತು ಕಾಲೇ ಇದು ಅಂಗನವಾಡಿ ಮಟ್ಟದಲ್ಲಿ, ಸೇಮ್ ಮಕ್ಕಳು ಇರ್ಬೋದು, ಮೇಮ್ ಮಕ್ಕಳು ಇರ್ಬೋದು ಅಥವಾ ಬೇರೆ ಡಿಫೆಕ್ಟೆಡ್ ಡಿಸೆಬಿಲಿಟಿ ಅಥವಾ ಡಿಸೀಸ್ ಮಕ್ಕಳು ಇರ್ಬೋದು, ಅವರಿಗೆ ಇಲ್ಲಿ ನಾವು ಒಂದು ಟ್ರೀಟ್ಮೆಂಟ್ ಕೊಡ್ತೀವಿ, ಒಂದು ನ್ಯೂಟ್ರಿಷನ್ ಬಗ್ಗೆ ಕೌನ್ಸಿಲಿಂಗ್ ಮಾಡ್ತೀವಿ ಮತ್ತು ಅಂಥ ಮಕ್ಕಳಿಗೆ ನ್ಯೂಟ್ರಿಷಸ್ ಫುಡ್ ಕೊಡೋಕ್ಕೆ ಮತ್ತು ಎಲ್ಲದನ್ನು ಸರಿಯಾಗಿ ಹ್ಯಾಂಡಲ್ ಮಾಡೋಕ್ಕೆ ಇವತ್ತು ನಾವು ಕ್ಯಾಂಪ್ ಮಾಡ್ತಾ ಇದ್ದೀವಿ. Thank you.
ನಮಸ್ಕಾರ, ನನ್ನ ಹೆಸರು doctor Sharanabasappa Kyathnal, nodal officer R B S K ತಂಡ. ಇವತ್ತು ನೋಡ್ತಾ ಇದ್ದೀರಿ ನೀವು, ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಿರಣ ಕಾರ್ಯಕ್ರಮ ಅಡಿಯಲ್ಲಿ ಕಲಬುರಗಿ ತಾಲೂಕು ಮತ್ತು ನಗರ, ಕಲಬುರಗಿ ನಗರದಿಂದ ತೀವ್ರತರ ಅಪೌಷ್ಟಿಕತೆ ಮಕ್ಕಳು ಮತ್ತು ಅಪೌಷ್ಟಿಕ ಮಕ್ಕಳ ಬಗ್ಗೆ ನಾವು ಇವತ್ತು ತಪಾಸಣೆ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಹುಟ್ಟಿದಾಗಿಂದ ಆರು ವರ್ಷವರೆಗೆ ಅಂಗನವಾಡಿಯಲ್ಲಿ ನಾವು ಚೆಕಪ್ ಮಾಡ್ತೀವಿ, ವರ್ಷಕ್ಕೆ ಎರಡು ಸರಿ. ಅದ್ರ ಜೊತೆ ಜೊತೆಗೆ ನಮ್ಮ ಸಿ ಡಿ ಪಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಆರು ವರ್ಷದಿಂದ ಹದಿನೆಂಟು ವರ್ಷ ಮಕ್ಕಳು ಸ್ಕೂಲ್ ಮಕ್ಕಳು ಶಿಕ್ಷಣ ಇಲಾಖೆಯಿಂದ ಅಡಿಯಲ್ಲಿ ನಾವು ಅದೊಂದು ತಂಡ ತಂಡ ಮಾಡಿ ತಾಲೂಕು ಮಟ್ಟದಲ್ಲಿ ಆಲ್ರೆಡಿ ನಾವು ಕ್ಯಾಂಪ್ ಸ್ಟಾರ್ಟ್ ಮಾಡಿದ್ದೀವಿ. ಮೊನ್ನೆ ಎಂಟು ತಾರೀಕು ಬೆನ್ನು ಮೂಳೆದ ಬಗ್ಗೆ ಮಹಾವೀರ್ ಜೈನ್ ಆಸ್ಪತ್ರೆ ಜೊತೆಯಲ್ಲಿ ನಾವು ಮಾಡಿದಾಗ ಸುಮಾರು ಇಪ್ಪತ್ತ್ನಾಲ್ಕು ಕೇಸು ಸೆಲೆಕ್ಟ್ ಆಗಿದ್ದಾವೆ. ಅವು ಆಪ್ರೇಷನ್ಗೆ ನಾವು ತಯಾರಿ ಮಾಡ್ತಾಯಿದ್ದೀವಿ. ಅದೇ ಥರ ಹದಿನೈದನೇ ತಾರೀಕು ನಾವು ಜೇವರ್ಗಿಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಎರಡು ನೂರ ಐದು ಮಕ್ಕಳು ಬಂದಿದ್ದು, ಅದರಲ್ಲಿ ಮೂವತ್ತೊಂದು ಮಕ್ಕಳು ತೀವ್ರತರ ಅಪೌಷ್ಟಿಕತೆ ಮಕ್ಕಳು ಮತ್ತು ಒಂದುನೂರ ಐವತ್ತಾರು ಅಪೌಷ್ಟಿಕ ಮಕ್ಕಳು ಸಿಕ್ಕಿದರು. ಇನ್ನಿತರ ಕಾಯಿಲೆಗಳು ನಾವೆಲ್ಲ ನೋಡ್ತಾ ಇದ್ದೀವಿ. ಅದೇ ಥರ ಹದಿನಾರನೇ ತಾರೀಕು ಎರಡು ನೂರ ಎಪ್ಪತ್ತೈದು ಮಕ್ಕಳು ಬಂದು ಆ ದಿನವೂ ಕಾರ್ಯಕ್ರಮವನ್ನು ತುಂಬ ಯಶಸ್ವಿ ಆಯಿತು. ಮತ್ತು ಚಿತ್ತಾಪುರಲ್ಲಿ ಬರೀ ಹೃದಯಕ್ಕೆ ಸಂಬಂಧಪಟ್ಟಂಥ ನಾವು ಸ್ಕ್ರೀನಿಂಗ್ ಕ್ಯಾಂಪ್ ಮಾಡಿದಾಗ, ಶಿಬಿರ ಮಾಡಿದಾಗ ಎರಡು ಒಂದುನೂರ ಎಪ್ಪತ್ತೈದು ಮಕ್ಕಳು ಬಂದು ಅದ್ರಾಗ ತೊಂಬತ್ತೈದು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಮಕ್ಕಳಿದ್ವು. ಅದ್ರಾಗ ನಲ್ವತ್ತೆರಡು ಮಕ್ಕಳು ಆಪ್ರೇಷನ್ಗೆ ಆಲ್ರೆಡಿ ಸೆಲೆಕ್ಟ್ ಆಗಿದ್ದಾವೆ. ಅದು ನಾವು ಬೆಂಗಳೂರು ವೈದೇಹಿ ಆಸ್ಪತ್ರೆ ಜೊತೆ ಮಾಡಿದ್ದೀವಿ. ನಿನ್ನೆ ಆಳಂದಲ್ಲಿ ಮಾಡಿದಾಗ ಎರಡು ನೂರ ಎಪ್ಪತ್ತೈದು ಮಕ್ಕಳು ಬಂದಿದ್ದವು. ಎಲ್ಲ ಡಿಪಾರ್ಟ್ಮೆಂಟ್ ಇಲಾಖೆಯಲ್ಲಿ ನಾವು ಸೇರಿ ಮಾಡ್ತಾಯಿದ್ದೀವಿ. ಇ ಎನ್ ಟಿದವ್ರಿಗೆ ಕಿವಿ ಮೂಗು ಗಂಟಲು ತೊಂದರೆ ಇದ್ದರೆ ಅವ್ರಿಗೆ ಸ್ಕ್ರೀನ್ ಮಾಡ್ತೀವಿ, ಕಣ್ಣಿನ ತೊಂದರೆ ಇದ್ದರೆ ಅವ್ರಿಗೆ ಸ್ಕ್ರೀನ್ ಮಾಡ್ತಾಯಿದ್ದೀವಿ. ಮತ್ತು ಅಪೌಷ್ಟಿಕತೆ ಮಕ್ಕಳಿದ್ದರಿಗೆ ಅವ್ರಿಗೆ ಕಾರಣ ಏನು ಕಂಡು ಹಿಡಿದು ಅದ್ರ.
ಈ ಸಂದರ್ಭದಲ್ಲಿ ಆರ್ಸಿಎಚ್ ಅಧಿಕಾರಿಗಳಾದ ಡಾಕ್ಟರ್ ಶರಣಬಸಪ್ಪ ಕ್ಯಾತನಾಳ್, ಜಿಲ್ಲಾ ಶಸ್ತ್ರಜ್ಞರು ಮತ್ತು ಅಧೀಕ್ಷಕರು, ಜಿಮ್ಸ್ ಆಸ್ಪತ್ರೆಯ doctor Ambaraya Rudravadi doctor Ambaraya Rudravadi, GIMS medical ಮುಖ್ಯಸ್ಥರಾದ ಡಾಕ್ಟರ್ ಶಿವಕುಮಾರ್, ಜಿಲ್ಲಾ ಮಕ್ಕಳ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರೇವಣಸಿದ್ದಪ್ಪ ಬೋಸ್ಕೆ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಕಲಬುರಗಿಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ.
ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ ಕಲಬುರಗಿಯ ಫೋರ್ಟ್ ಸೇರಿದಂತೆ ಕಲಬುರಗಿ ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ fort view hotel heritage ಇನ್ ಮೇಲುಗಡೆ, city bus stand, super market, Kalaburagi. Phone number nine zero three six two three double five double five.